ರೀತಿ ಅದನ್ನ ಗೌರವ ಉಳಿಸಬೇಕು, ಅದೇ ಪತ್ರಿಕಾ ರಂಗವನ್ನು ಕೂಡ ನಡೆಸಬೇಕು. ಇಲ್ಲಿಂದ ಸೋಷಿಯಲ್ ಮೀಡಿಯಾದ ಒಂದು ವಿಚಾರಗಳೇ ಬೇರೆ. ಈ ಎಲ್ಲ ಮಧ್ಯದಲ್ಲಿ ಕೂಡ ಇವತ್ತು ಮಾಧ್ಯಮ ಕ್ಷೇತ್ರದಲ್ಲಿ, ಪ್ರಿಂಟ್ ಮೀಡಿಯಲ್ಲಿ, ವಿಜುವಲ್ ಮೀಡಿಯಲ್ಲಿ ಎರಡೂ ಕೂಡ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇವತ್ತು ಇದೆ. It's a big challenge how to manage and go. ಯಾಕಂತ ಹೇಳಿದ್ರೆ ಮಾಧ್ಯಮ ಬಹುಶಃ ಇವತ್ತು ನೀವು ಸಂಜೆ ಪ್ರಿಂಟ್ ಆಗಿ ಬೆಳಿಗ್ಗೆ ಬರುವ ಹೊತ್ತಿನಲ್ಲಿ ಈ ವಿಚಾರಕ್ಕಿಂತ ಅದಕ್ಕೆಲ್ಲ ರಂಗ ರಂಗ ಕೊಟ್ಟು ಅದು ಆಗಿಂದಾಗಲಿ ಇವತ್ತು ಬಂದು ಮೀಡಿಯಾದಲ್ಲಿ ಇವತ್ತು ಬಂದು ಬಿಡ್ತದೆ. ಮಾಧ್ಯಮ ಮಿತ್ರರವರು ಅದು ನಿಮ್ಮ ಚಾನಲ್ಗೆ ಹೋಗಿ ಅಲ್ಲಿ ಬರುವ ಮುಂಚೆ ಇಲ್ಲಿ ನೋಡಿದವರು ಅದಕ್ಕೆ ಆಗಿ ಒಂದು ಅದನ್ನು ಮಾಡಿ ಮಾಡಿ ಯಾವುದು ಸತ್ಯ ಯಾವುದು ಚಾನಲ್ ಕನ್ಫ್ಯೂಸ್ ಆಗುವಂತ ಪರಿಸ್ಥಿತಿ ಆಗಿ ಇವತ್ತು ಜನ ಎಲ್ಲ ಕೂಡ ಗೊಂದಲ ಆಗುವಂತ ವಿಚಾರದಲ್ಲಿ ಇದೆ. ಈ ಒಂದು ಸಂದರ್ಭದಲ್ಲಿ ಈ ಚಾಲೆಂಜ್ ಅನ್ನು ಸಮರ್ಪಕವಾಗಿ ಇವತ್ತು ಅದು ಮಾಧ್ಯಮ, ವಿಜುವಲ್ ಮಾಧ್ಯಮ ಇರಲಿ, ಪ್ರಿಂಟ್ ಮೀಡಿಯಾ ಇರಲಿ, ಸಮರ್ಪಕವಾಗಿ ತಕ್ಕೊಂಡು ಅದನ್ನೆಲ್ಲ ಎದುರಿಸಿಕೊಂಡು ಮುಂದೆ ಹೋಗುವಂತ ಕೆಲಸ ಇವತ್ತು ಆಗಲೇಬೇಕು. ಅದಕ್ಕಾಗಿ ಬಹುಶಃ ಚರ್ಚಾಗೋಷ್ಠಿ ಮತ್ತು ಎಲ್ಲ ಟ್ರೈನಿಂಗ್ ತಾವು ಬಹುಶಃ ಹಿರಿಯರ ಮುಖಾಂತರ ಇಟ್ಟಿದ್ದಾರೆ. ನಾನು ಸೋಷಿಯಲ್ ಮೀಡಿಯಾ ಕೆಟ್ಟದಂತ ಹೇಳುವುದಿಲ್ಲ, ಕಾಲಕ್ಕೆ ಬದಲಾವಣೆ ಆಗೋದು ಬೇಕಾಗ್ತದೆ. ಆದರೆ ಅದನ್ನು ಉಪಯೋಗ ಮಾಡೋ ರೀತಿ ಅದು ಬಹಳ ಸಮಸ್ಯೆ ಆಗುವಂಥ ವಿಚಾರ ಇವತ್ತು ಆಗುವಂಥದ್ದು. ಯಾಕೆ ಅದಕ್ಕೆ ಯಾವುದೊಂದು ನಿಯಮ, ಯಾವುದೊಂದು ವಿಚಾರ ಯಾವುದು ಇಲ್ಲದಂಥ ಪರಿಸ್ಥಿತಿಯಲ್ಲಿ ಇವತ್ತು ಇದೆ. ಅದಕ್ಕಾಗಿ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ ನೋಡಿ, ಅದರ ಏನಾದ ಸೋಷಿಯಲ್ ಸಾಮಾಜಿಕ ಜಾಲತಾಣದಲ್ಲಿ ಅದು ನಮಗೆ ಬೆನಿಫಿಟ್ ಏನು, ಬೆನಿಫಿಟ್ ಏನಂತ ಹೇಳಿದ್ರೆ, ಹಿಂದೆ ನಾವು ಯಾರಾದರೂ ಕೂಡ ಒಂದು ಮಾತು ಹೋಗಿ ಸ್ಪೀಚ್ ಮಾಡಿದರೆ ತುಂಬ ಜನ ಬರ್ತಾ ಇದ್ರು, ನಾವು ಹೇಳಿದ್ದನ್ನು ಕೇಳ್ತಾ ಇದ್ರು, ಅವ್ರು ನಾವು ಹೋಗ್ತಿದ್ದೆ ಹೋಗಿ ಪೇಪರ್ಲಿ ಬರ್ತಾ ಇದ್ರು. ಈಗ ಹಾಗೆಲ್ಲ ನಾನು ಇಲ್ಲಿ ನಿಂತೀಗ ಮಾತಾಡಿಕೊಂಡು ಇಲ್ಲಿಂದ ಇಲ್ಲಿಂದ ಕಾರಲ್ಲಿ ಕೂತು ಹೋದಾಗ ನಮಗೆ ರಿಯಾಕ್ಷನ್ ಬಂದು ಬಿಡ್ತದೆ, ನೀವು ಅದು ಹಾಗೆ ಹೇಳಿದ್ದೀರಿ, ನೀವು ಹೀಗೆ ಹೇಳಿದ್ದೀರಿ, ಇದು ಸರಿ, ಇದು ತಪ್ಪು. ಸೊ ಎಲ್ಲ ವಿಚಾರಗಳು ಕೂಡ ಇಲ್ಲಿ ಅದೊಂದು ಜನರಿಗೊಂದು ಅವಕಾಶ, ಅವರವರ ಅಭಿಪ್ರಾಯ ಕೊಡ್ಲಿಕ್ಕಿದೆ. ಆದ್ರೆ ಇದನ್ನೆಲ್ಲ ಸದುಪಯೋಗ ಆಗುವಂತ ವಿಚಾರ ಇವತ್ತು ಆಗ್ಬೇಕಾಗ್ತದೆ. ಅದಕ್ಕಾಗಿ ನಾನು ಯಾರೆಲ್ಲ ತಮ್ಮ ಆನ್ಲೈನ್ ಅಲ್ಲಿ ಮತ್ತು ಹೊಸ ಹೊಸ ಸ್ಟಾರ್ಟ್ ಮಾಡ್ತಾರ ಅವರನ್ನು ಕೂಡ ನಿಮ್ಮ ಇದಕ್ಕೆ ವಿಶ್ವಾಸಕ್ಕೆ ಸೇರಿಸಿಕೊಂಡು ಅವರನ್ನು ಕೂಡ ಒಂದು ಸ್ಟ್ರೀಮ್ ಅನ್ನು ಹಾಕಿಕೊಂಡು ಜೊತೆಯಲ್ಲಿ ಹೋಗುವಂತ ವ್ಯವಸ್ಥೆ ಇವತ್ತು ಎಲ್ಲರಿಂದ ಇವತ್ತು ಆಗ್ಬೇಕಂತ ಹೇಳಿಕ್ಕೆ ಇಚ್ಛಿಸುವಂಥದ್ದು. ಯಾಕಂತ ಹೇಳಿದ್ರೆ ಯಾವ್ದು ಮೀಡಿಯಾದು TRP, ಇನ್ನೊಮ್ಮೆ TRP ಹೋಗು, ನಮ್ಮ TRP ಮಾತ್ರ ಅಲ್ಲ, ಸಮಾಜದ ನಮ್ಮ ದೇಶದ ಒಳಿತು ಕೂಡ ನಮಗೆ ಅತಿ ಅಗತ್ಯ ಅಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದ ಕಾರಣ ಇವತ್ತು ಬಹುಶಃ ಸಂಪೂರ್ಣವಾಗಿ ನಿಮ್ಮ ಕಾರ್ಯಕ್ರಮ ಜೊತೆ ನನಗೆ ಇರ್ಬೇಕಂತಿದ್ರು ಕೂಡ ನನಗೆ ಬಹುಶಃ ಜರ್ಮನಿಯ ಬೆವೇರಿಯಾ ಮೇಯರ್ ಅವರು ಸಡನ್ ಆಗಿ ಇವತ್ತು ಅವರೊಂದು ನಿಯೋಗ ಇವತ್ತು ಬರ್ತಾ ಇದೆ ಅಂತ ಹೇಳಿದಾಗ ಅದಕ್ಕೆ ಸ್ವಲ್ಪ ಬೇಗ ನಾನು ಹೋಗ್ತಾ ಇದ್ದೇನೆ. ಖಂಡಿತವಾಗಿಯೂ ನಿಮ್ಮ ಸಲಹೆ ಸೂಚನೆ ಮತ್ತು ನಿಮ್ಮ ಮಾರ್ಗದರ್ಶನ ಪಡೆದುಕೊಂಡೇ ನಾವು ಖಂಡಿತವಾಗಿ ಮುಂದೆ ಹೋಗ್ತೇವೆ. ಎರಡನೇದು, ನಮ್ಮ ಸಮಾಜಕ್ಕಾಗಲಿ ನಮ್ಮ ರಾಜಕೀಯ ಕ್ಷೇತ್ರದಲ್ಲಿ ಸಮಾಜದಲ್ಲಿ ನಾವು ಇನ್ನಷ್ಟು ಇಂಪ್ರೂವ್ಮೆಂಟ್ ಏನು ಆಗ್ಬೇಕಾದ್ರೆ ತಮ್ಮ ಸಲಹೆ ಸೂಚನೆ ಕೊಡಲಿಕ್ಕೆ ತಮ್ಗೆಲ್ಲರಿಗೂ ಕೂಡ ಅಧಿಕಾರ ಇದೆ ಅಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದೇ ರೀತಿಯಲ್ಲಿ ಇವತ್ತು ಈ ಒಂದು ಸೋಷಿಯಲ್ ಮೀಡಿಯಾದ ಒಂದು ಸಂದಿಗ್ಧ ಪರಿಸ್ಥಿತಿ ಮತ್ತು ಪತ್ರಕರ್ತರಿಗಿರುವಂಥ ಒಂದು ಇವತ್ತು ಥ್ರೆಟ್, ಇನ್ನೊಂದು ಸಮಸ್ಯೆಗಳು, ಯಾರಾದರೂ ನೀವು ಸತ್ಯ ಹೇಳಿದ್ರೆ ಅದನ್ನು ಕಂಡು ಬದು ಬೆದರಿಸುವುದು ಅಥವಾ ಇನ್ನೊಂದು ವಿಚಾರ ಧೈರ್ಯವಾಗಿ ಹೇಳಿದಾಗ ಅದರ ಬಗ್ಗೆ ಬೇರೆ ಬೇರೆ ರೀತಿಯ ಒಂದು ಕಿರುಕುಳ, ಈ ಎಲ್ಲ ವಿಚಾರ ಕೂಡ ಇವತ್ತು ಸಮಾಜಕ್ಕೆ ನಡೆಯುವುದು. ಇದನ್ನೆಲ್ಲ ನೀವು ಎದುರಿಸಿಕೊಂಡು ಇವತ್ತು ಬರಬೇಕಾಗ್ತದೆ. ಅದಕ್ಕೆ ಮಾಹಿತಿಯನ್ನು ಕೊಡ್ತಾ ಅಂತ ಹೇಳಿಕೊಳ್ತಾ ನಿಮ್ಗೆಲ್ಲರಿಗೂ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು, ಈ ಸಲ ಮತ್ತು ಮುಂದಿನ ಅಧಿವೇಶನ ನಾವು ಕೂಡ ಇವತ್ತು ಒಂದು ಆಲೋಚನೆ ಮಾಡಿದ್ದೇವೆ. ನಮ್ಮ ರಾಜ್ಯ ಮಟ್ಟದಿಂದ ಯಾರಾದರೂ ಇವತ್ತು ಜರ್ನಲಿಸಂ ಮತ್ತು ಲಾ ಸ್ಟೂಡೆಂಟ್ಸ್ ಏನಾದರೂ ನಮ್ಮ ಅಸೆಂಬ್ಲಿ ನೋಡಲಿಕ್ಕೆ ಬರೋದ ಮತ್ತು ಒಂದು ದಿವಸಕ್ಕೆಲ್ಲ we are planning to select ಒಂದು ಟೋಟಲ್ ಎಂಟೈರ್ ಸ್ಟೇಟಲ್ಲಿ 150 students where the will give the pass full day and pass to access the library. So session ಆಗುವ ಸಂದರ್ಭದಲ್ಲಿ ಅವ್ರಿಗೆ 24 ನಾವು ಎಂಟೈರ್ ಸೆಷನಲ್ಲಿ ಕೂತ್ಕೊಳ್ಬೋದು, ಅಸೆಂಬ್ಲಿಯಲ್ಲಿ, ಅಲ್ಲಿ ಇಲ್ಲಿ. ಸೊ they ಒಂದು 10-15 ಡೇಸಲ್ಲಿ they know some type of all the ನಮ್ಮ beauty of Indian democracy ಅವರಿಗೆ ಲೈವ್ ಆಗಿ ನೋಡುವಂಥ ಅವಕಾಶ ಇವತ್ತು ಆಗ್ತದೆ. ಅದಕ್ಕೆ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಅಟ್ಲೀಸ್ಟ್ ಒಂದು ರೂಪುರೇಷೆ ತಂದು ಹೇಗೆ ಅದು ಸೆಲೆಕ್ಷನ್ ಹೇಗೆ ಮಾಡೋದು ಯಾವುದು ಅಂತ ಹೇಳಿಕೊಂಡು ಬಹುಶಃ ಮಾಡಿಕೊಂಡು ನಿಮಗೆ ಆ ಸಲಹೆ ನಮ್ಮ ಮಾಧ್ಯಮ ಜನರಿಗೆ ತಿಳಿಸ್ತೇವೆ. ಒಂದು ಮೊದಲ ಹಂತದ ಒಂದು ಪ್ರಯತ್ನ. ಎರಡನೇದು ಒಂದು ಟ್ರೈನಿಂಗ್ ಕೋರ್ಸ್ ಮಾಡಬೇಕಂತ ಇದೆ, ಒಂದು ವರ್ಷದ್ದು, 6 month theory, 6 month practical. So ಯಾರೆಲ್ಲ ಇವತ್ತು ಡಿಗ್ರಿ ಮುಗಿಸಿ ಬರ್ತಾರೆ, ಯಾಕಂತ ಹೇಳಿದರೆ ಇವತ್ತು ಒಬ್ಬ ಡಾಕ್ಟರ್ ಆಗಬೇಕಾದ್ರೆ ಮೆಡಿಕಲ್ ಕಾಲೇಜ್ ಸಿಗ್ತದೆ, ಒಬ್ಬ ಇಂಜಿನಿಯರ್ ಆಗಬೇಕಾದ್ರೆ ಇಂಜಿನಿಯರಿಂಗ್ ಕಾಲೇಜ್ ಸಿಗ್ತದೆ, ಒಬ್ಬ ಜರ್ನಲಿಸ್ಟ್ ಆಗಬೇಕಾದ್ರೆ ಜರ್ನಲಿಸಮ್ ಕಾಲೇಜ್ ಸಿಗ್ತದೆ, ಒಬ್ಬ ಉತ್ತಮವಾದ ಪ್ರತಿನಿಧಿ ಆಗಬೇಕಾದ್ರೆ ಇಲ್ಲಿ ಯಾವ ಕಾಲೇಜು ಇಲ್ಲ, ಯಾವ ಶಾಲೆ ಇಲ್ಲ, ಯಾವ ಸಂಘ ಸಂಸ್ಥೆಗೂ ಇಲ್ಲ. ನಮ್ಗೆ ಯಾರು ಉತ್ತಮವಾದ ಲೀಡರ್ ಸಿಗ್ತಾನೆ, ಸಿಕ್ಕಿದ್ರೆ ಪುಣ್ಯ, ಅವನನ್ನು ಕಲ್ತ್ಕೊಂಡು ಸ್ವಲ್ಪ ಸ್ವಲ್ಪ ಮುಂದೆ ಹೋಗ್ತಾರೆ. ಗ್ರಾಚಾರಕ್ಕೆ ಬೇಡದ ಲೀಡರ್ ಸಿಕ್ಕಿದ್ರೆ ಅವನನ್ನು ನೋಡಿಕೊಂಡು ಇವನು ಕೂಡ ಅದೇ ರೀತಿ ಆಗುವಂಥ ವಿಚಾರ ಕೂಡ ಇವತ್ತು ಆಗ್ತದೆ. ಆದ ಕಾರಣ ಈ ರೀತಿ ಒಂದು ಆಲೋಚನೆ ಇದೆ. ಅದು ಮುಂದಿನ ದಿನ ಖಂಡಿತ ಅದನ್ನು ಅನುಷ್ಠಾನ ಕಂಡು ಮಾಡ್ತೀನಿ ಅಂತ ಹೇಳಿಕೊಳ್ತಾ ನಿಮ್ಮೆಲ್ಲರ ಆಶೀರ್ವಾದ ಸಾಕು ನಾವು ಬೇಡಿಕೊಂಡು ನಿಮ್ಗೆಲ್ಲರಿಗೂ ನನ್ನ ವಿಶೇಷ ಅಭಿನಂದನೆ ಸಲ್ಲಿಸಿ, ನಾನು ನಿಮ್ಮ ಮುಖಾಂತರ ಇಡೀ ನಮ್ಮ ಪತ್ರಿಕಾರಂಗದ ಮಾಧ್ಯಮ ಇರಲಿ, ಪ್ರಿಂಟ್, ಸೋಷಿಯಲ್ ಎಲ್ಲ ಮಿತ್ರರಿಗೂ ಕೂಡ ನನಗೆ ಮತ್ತು ನನಗೆ ವೈಯಕ್ತಿಕವಾಗಿ ಆಗಿಂದಾಗೆ ಸಲಹೆ, ಸೂಚನೆ, ಮಾರ್ಗದರ್ಶನ ನಾನು ಕೊಟ್ಟು ನಾನು ಇಂಪ್ರೂವ್ ಮಾಡಲಿಕ್ಕೆ, ನಾನು ಎಲ್ಲಿ ಅದು ತಪ್ತೇನೆ ಅಂತ ಗೊತ್ತಾದಾಗ ನನ್ನನ್ನು ಕರೆದು ನನಗೆ ಅದನ್ನು ಸರಿಪಡಿಸುವಂತ ಒಂದು ಕೊಟ್ಟ ಸಲಹೆಗಾರ ಎಲ್ಲರಿಗೂ ಕೂಡ ನಾನು ನೆನಪಿಸಿ, ನನ್ನ ಕೃತಜ್ಞತೆ ಸಲ್ಲಿಸಿ, ನನ್ನ ಎರಡು ಮಾತು ಮುಗಿಸಿ ಈ ಕಾರ್ಯಕ್ರಮ ಉದ್ಘಾಟಿಸ್ತೇನೆ. ಜೈ.